ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಿಥುನ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card 5 of Pentacles ಬಂದಿದೆ. ಫಸ್ಟ್ ಕಾರ್ಡ್ ಏನು ಹೇಳುತ್ತೆ ಅಂದರೆ no contact, refusing to hear you ಅಂತ ಹೇಳುತ್ತೆ. ನಿಮ್ಮ ಕಾಲ್ನ ರಿಸೀವ್ ಮಾಡಿ ನಿಮ್ಮ ಮಾತು ಕೇಳೋಕ್ಕೂ ರೆಡಿ ಇಲ್ಲ ಅವರು ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಒನ್ ಸೈಡೆಡ್ ರಿಲೇಷನ್ಶಿಪ್ ಅಥವಾ ಲವ್ ಅಂತ ಹೇಳ್ತೀನಿ. ಸಿಚುವೇಶನ್ ಏನು ಅಂದರೆ ನಿಮ್ಮನ್ನು ತುಂಬ ವಿಧಗಳಲ್ಲಿ ಟ್ರೀಟ್ ಮಾಡ್ತಾ ಇದೆ. ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ನೀವೇನೋ ಸ್ಟ್ರೇಂಜರ್ ಥರ, ಯಾರೋ ಹೊಸ ವ್ಯಕ್ತಿ ಥರ ಅದರ್ ಪರ್ಸನ್ ನಿಮ್ಮನ್ನು ಟ್ರೀಟ್ ಮಾಡ್ತಾ ಇರ್ಬೋದು. ಗೋಯಿಂಗ್ ಎ ಸೈಕಲ್ ಅಂತ ಹೇಳ್ತೀನಿ. ಒಂದು ಸೈಕಲ್ ಹೋಗ್ತಾ ಇದೆ. ಸೆಕೆಂಡ್ ನನಗೆ 3 ಆಫ್ ಸಾರ್ಟ್ಸ್ ಬಂದಿದೆ. ಖಂಡಿತ ನನ್ನನ್ನು ತಪ್ಪು ತಿಳ್ಕೊಳ್ಬೇಡಿ, ಬರೀ ನೆಗೆಟಿವ್ ಹೇಳ್ತೀನಿ ಅಂತ. ಸೊ ಪಾಸಿಟಿವ್ ಹೇಳೋದ್ರಿಂದ ನೀವು ನಿಮ್ಮನ್ನು ನಾನು ಸೇವ್ ಮಾಡೋಂಗೆ ಆಗಲ್ಲ. ಸೊ ನೆಗೆಟಿವ್ ಹೇಳಿದರೆ ಅದನ್ನು ನೀವು ಪ್ರಿವೆಂಟ್ ಮಾಡ್ಬೋದು, ಅದು ಆಗೋದನ್ನು ನೀವು ತಡೀಬೋದು. 3 ಆಫ್ ಸೋರ್ಡ್ಸ್ ಖಂಡಿತ ಮಿಥುನ್ ರಾಶಿಯವ್ರದ್ದು ಬ್ರೇಕಪ್ ಆಗುತ್ತೆ, ಆಗಬಹುದು. ಅದನ್ನು ನೀವು ತಡಿಬೋದು ತಾಳ್ಮೆಯಿಂದ ಇದ್ದರೆ. ಖಂಡಿತವಾಗ್ಲೂ ತಡಿಯೋಕ್ಕಾಗಲ್ಲ ಅನ್ನೋ ಯಾವ ವಿಷಯನೂ ಇಲ್ಲ ಜಗತ್ತಲ್ಲಿ. ಖಂಡಿತವಾಗ್ಲೂ ತುಂಬ ವಿಷಯಗಳನ್ನ ತಡಿಬೋದು. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೂ ಡಿವೋರ್ಸ್ಗೆ ಅಪ್ಲೈ ಮಾಡ್ಬೋದು. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ನೀವಾಗಿರ್ಬೋದು. ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇರ್ಬೋದು ಕೆಲವ್ರದ್ದು. ಮೇ ಬಿ ನೀವು ಧನುರ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ ಬ್ರೇಕಪ್ಸ್ ಆಗ್ಬೋದು, ಡಿವೋರ್ಸ್ಗೆ ಅಪ್ಲೈ ಆಗ್ಬೋದು ಅಂತ ಹೇಳ್ತೀನಿ ನಾನು. ರಾಶಿ ಯಾವುದೇ ಆಗಿರ್ಬೋದು. ಶೋ ನನಗೆ ಸ್ಟ್ರಾಂಗ್ಲಿ ಧನು ರಾಶಿ ಆಗ್ತಾಯಿದೆ. ಥರ್ಡ್ ನನಗೆ 6 ಆಫ್ ಪೆಂಟಿಕಲ್ಸ್ ಬಂದಿದೆ. ಫೋರ್ತ್ ನನಗೆ ಜಸ್ಟಿಸ್ ಕಾರ್ಡ್ ಬಂದಿದೆ. ಟೇಸ್ಟ್ ಆಫ್ ಓನ್ ಮೆಡಿಸನ್ ಅಂತ ಹೇಳ್ತೀನಿ. ನೀವು ಮಾಡಿರೋ ಕೆಲವೊಂದು ತಪ್ಪುಗಳಿಂದ ಯಾರಿಗೆ ಹರ್ಟ್ ಆಗಿದೆ, ಸೊ ಅವರು ಅದೇ ಥರ ಟ್ರೀಟ್ ಮಾಡಿ ಅದೇ ಥರ ನಡ್ಕೊಂಡು ನಿಮಗೆ ನೀವು ಮಾಡಿರೋ ತಪ್ಪಿನ ಅರಿವನ್ನ ನಿಮಗೆ ಮೂಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ತುಂಬ ಬಿಲ್ಸ್ ಇರ್ಬೋದು ನಿಮಗೆ. ಜಸ್ಟಿಸ್ ಕಾರ್ಡ್ ಇರೋದ್ರಿಂದ ನಾನು ಮೇ ಬಿ ಹಣಕಾಸಿನ ವಿಚಾರ ಇದೆ. Fifth card 5 of Pentacles ಬಂದಿದೆ. ಬೀಯಿಂಗ್ ಟ್ರೀಟೆಡ್ ಪುವರ್ ಇಯರ್ ಅಂತ ಹೇಳುತ್ತೆ. ಅಂದರೆ ನಿಮ್ಮನ್ನು ತುಂಬ ಪುವರ್ ಅಂದರೆ ಬಡವ್ರ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ನಿಮಗೇನು ಗತಿ ಇಲ್ಲ, ನೀವು ತುಂಬ ಕೆಳಗಿದ್ದೀರಾ ಅಂತ ಅದರ್ ಪರ್ಸನ್ ಅಥವಾ ಕೆಲವರು ನಿಮ್ಮ ಸರೌಂಡಿಂಗ್ಸಲ್ಲಿರೋರು ಟ್ರೀಟ್ ಮಾಡ್ಬೋದು, ನಿಮ್ಗೆ ಅವಮಾನ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸಿಕ್ಸ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ಸೆವೆಂತ್ ಹ್ಯಾಂಗ್ಮ್ಯಾನ್ ಬಂದಿದೆ.
ಕೆಲವ್ರಿಗೆ ನಾನು ಹೇಳ್ತೀನಿ, ತುಂಬ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕಾಣ್ತಾ ಇದೆ, run out of options. Maybe ನಿಮ್ಮ ಮನೆಯಲ್ಲಿರೋ ಏನು ಹೇಳ್ತೀವಿ ನಾವು ಫುಡ್ ಐಟಮ್ಸ್ ಆಗಿರ್ಬೋದು ಅಥವಾ ಸಮಥಿಂಗ್ ಏನಾದರೂ ಖಾಲಿ ಆಗೋ ಚಾನ್ಸಸ್ ಇದೆ. ಕೇರ್ಫುಲ್ ಆಗಿರಿ. ಮೆಡಿಸನ್ಸ್ ಇರ್ಬೋದು, ಅದಕ್ಕೆ ನೀವು ದುಡ್ಡು ಹೊಂದಿಸೋಕೆ ತುಂಬ ಸ್ಟ್ರಗಲ್ ಮಾಡ್ಬೋದು. ಸ್ಟೂಡೆಂಟ್ಸ್ ಆಗಿದ್ದರೆ ಯಾವುದಾದ್ರೂ ಫೀ ಇರ್ಬೋದು, ಕಾಲೇಜ್ ಫೀ ಇರ್ಬೋದು ಅಥವಾ ಸಮಥಿಂಗ್ ಎಕ್ಸಾಮ್ ಫೀ ಇರ್ಬೋದು. Run out of time, time ಖಾಲಿ ಆಗ್ಬೋದು ನಿಮ್ಮ ಹತ್ರ. ರನ್ ಔಟ್ ಆಫ್ ಮನಿ ಹೇಳ್ತೀನಿ, ರನ್ ಔಟ್ ಆಫ್ ಸಮಥಿಂಗ್ ಹೇಳ್ತೀನಿ ನಾನು. ಕೇರ್ಫುಲ್ ಆಗಿರಿ, ಜಾಗೃತರಾಗಿರಿ ಅಂತ ಹೇಳ್ತೀನಿ. ತುಂಬ ಸ್ಟ್ಯಾಗ್ನೆಂಟ್ ಕನೆಕ್ಷನ್ ಅಂತ ಹೇಳ್ಬೋದು. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಈ ರಿಲೇಷನ್ಶಿಪ್ಗೋಸ್ಕರ ಏನೂ ಕಾಂಟ್ರಿಬ್ಯೂಟ್ ಮಾಡಲ್ಲ, ಅವರು ಏನೂ ಮಾಡೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬೋದು. ಎಲ್ಲದಕ್ಕೂ I am not sure, ನನಗೆ ಗೊತ್ತಿಲ್ಲ ಅಂತ ಹೇಳೋ ಪರ್ಸನ್ ಅಂತ ಹೇಳ್ತಾ ಇದೆ. 8 card 10 of swords ಬಂದಿದೆ. ಸಡನ್ ಎಂಡಿಂಗ್ ಹೇಳ್ತೀನಿ ನಾನು, ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಡಿವೋರ್ಸ್ ಅಪ್ಲೈ ಮಾಡ್ಬೋದು ಅಥವಾ ಬ್ರೇಕಪ್ ಹಾಕ್ಬೋದು. ಚೆನ್ನಾಗಿರೋ ರಿಲೇಷನ್ಶಿಪ್ಸು ಸಡನ್ನಾಗಿ ಎಂಡ್ ಆಗೋ ಚಾನ್ಸಸ್ ಇದೆ. ಮೇ ಬಿ ನಾನು ಹೇಳಿದ್ದೀನಿ, ತುಂಬ ಕಾಸ್ಟ್ಲಿ ಗಿಫ್ಟೆಲ್ಲ ಕೊಡಬೇಡಿ. ಮೇ ಬಿ ಈ ಮಂತು ನಿಮಗೆ ಲವ್ ಆಗೋ ಚಾನ್ಸಸ್ ಇದೆ. ಲವ್ ಆದರೂ ಕೂಡ ಅದು ತುಂಬ ದಿನ ಬರೋದಿಲ್ಲ. ಕಾಸ್ಟ್ಲಿ ಗಿಫ್ಟ್ಸ್ನ ನೀವು ಯಾರಿಗೋ ಕೊಡ್ತಿದ್ದೀರಾ, ನಿಮ್ಮ ಬಜೆಟ್ನು ಮೀರಿ ಅಂತ ಹೇಳ್ಬೋದು. ನೋ ಕಮ್ಯುನಿಕೇಷನ್ ಹೇಳ್ತೀನಿ ಕೆಲವ್ರಿಗೆ ನಾನು. ಕೆಲವ್ರಿಗೆ ಸೆಕೆಂಡ್ ಚಾನ್ಸ್ ಸಿಗುತ್ತಾ ಅಂದರೆ ಖಂಡಿತ ಸಿಗಲ್ಲ ಕೆಲವ್ರಿಗೆ ಬ್ರೇಕಪ್ ಆಗಿರೋದ್ರಿಂದ. ಮೇ ಬಿ ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಹೊಸದಾಗಿ ಫಾಲಿನ್ ಇನ್ ಲವ್ ನಾನು ಹೇಳ್ತೀನಿ. 2 ಆಫ್ ಕಪ್ಸ್ ಕೂಡ ಕಾರ್ಡ್ ಬಂದಿದೆ ಲಾಸ್ಟಲ್ಲಿ. ನಿಮ್ಮ ಲೈಫಲ್ಲಿ ಯಾರೋ ಒಬ್ಬರು ವ್ಯಕ್ತಿ ಬರ್ತಾರೆ. ನಾನು ಇವನ್ ಕ್ರಾಸ್ ವಾಚರ್ಸ್ಗೂ ಅದೇ ಹೇಳ್ತೀನಿ, ನಿಮ್ಮ ಲೈಫಲ್ಲಿ ಮಿಥುನ್ ರಾಶಿಯವ್ರು ಅಂದರೆ ನಿಮ್ಮ ಬಜೆಟ್ಟು ಮೀರಿ ಇವ್ರಿಗೆ ನೀವು ಹಣ ಖರ್ಚು ಮಾಡಬೇಡಿ, ಕಾಸ್ಟ್ಲಿ ಗಿಫ್ಟ್ ಕೊಡಬೇಡಿ ಅಂತ ಹೇಳ್ತೀನಿ. ಸಮಥಿಂಗ್ ಆಮೇಲೆ ನೀವು ತೊಂದರೆಯಲ್ಲಿ ಸಿಕ್ಕಾಕೊಳ್ಳೋಂಥ ಚಾನ್ಸಸ್ ಇದೆ. ಆಲ್ರೆಡಿ ನೀವು ಕೊಟ್ಟಿದ್ದರೆ ನಾನೇನು ಮಾಡೋಕ್ಕಾಗಲ್ಲ, ರೀಡಿಂಗ್ ಸ್ವಲ್ಪ ಲೇಟ್ ಆಯಿತು. ಕೆಲವ್ರಿಗೆ ಕ್ವಶನ್ಸ್ ಇರುತ್ತೆ, ಲೈಫಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು ಅಂದರೆ astrologyuniversen@gmail.com ನನ್ನ ಚಾನಲ್ ನೇಮ್ ಮುಂದೆ @gmail.com ಅಂತ ಆ ಮೇಲ್ಗೆ ನೀವು ಮೇಲ್ ಮಾಡಿ ನಿಮ್ಮ ಪ್ರಾಬ್ಲಮ್ನ. ಸೊ ನನ್ನ ಚಾನಲಲ್ಲಿ ನಾನು ನಿಮ್ಮ ಪ್ರಾಬ್ಲಮ್ನ ಹೇಳಿ ಅದಕ್ಕೆ ಸೊಲ್ಯೂಷನ್ನ ಕೊಡ್ತೀನಿ. ಸೇಮ್ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗಲಿ ಬೇರೆಯವ್ರದ್ದು ಅಂತ. ಹಾಗಂತ ಹೇಳಿ ನಿಮ್ಮ ಹೆಸರು, ಊರು, ನಿಮ್ಮ ವಯಸ್ಸು ಅದನ್ನೆಲ್ಲ ಶೇರ್ ಮಾಡಲ್ಲ. ಜಸ್ಟ್ XY ಅಂತ ಹೇಳಿ ಬರೀ ಪ್ರಾಬ್ಲಮ್ನಷ್ಟೇ ಹೇಳಿಬಿಟ್ಟು ಆಮೇಲೆ ಅದಕ್ಕೆ ಸೊಲ್ಯೂಷನ್ನ ನನ್ನ ಚಾನಲಲ್ಲಿ ನಾನು ಕೊಡ್ತೀನಿ, ಸ್ವಿಚ್ ವರ್ಡ್ಸ್ನ ಹೇಳ್ತೀನಿ. ಸೊ ಅದು 100% ವರ್ಕ್ ಆಗುತ್ತೆ. ನಾನು ಹೇಳೋ ಥರ ನೀವು ಮಾಡಿದರೆ ಫೇಲ್ ಆಗೋ ಯಾವುದೇ ಚಾನ್ಸಸ್ ಇಲ್ಲ. Thank you.